ಹಾಯ್ ರೀ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ನಾನು ಡಿಫ್ರೆಂಟಾಗಿ ಒಂದು ಚಿಕನ್ ರೆಸಿಪಿನ ಟ್ರೈ ಮಾಡೇನಿ. ಅದು ಯಾವ ಥರನಪ್ಪ ಅಂತಂದ್ರೆ ಆಂಧ್ರ ಸ್ಟೈಲ್ ಚಿಕನ್ ರೆಸಿಪಿನ ನಾನು ಗ್ರೀನ್ ಚಿಲ್ಲಿ ಚಿಕನ್ ರೆಸಿಪಿನ ನಾನು ಟ್ರೈ ಮಾಡೇನಿ. ಭಾಳ ಸಖತ್ತಾಗಿ ಆಗಿತ್ತು. ಮನೆಯಲ್ಲಿನೂ ಅಷ್ಟೇ ಇಷ್ಟಪಟ್ಟು ಈ ಒಂದು ರೆಸಿಪಿನ ಟೇಸ್ಟ್ ಮಾಡಿ ಹೇಳಿದರು. ಅದನ್ನು ನೀವು ದೋಸೆ ಜೊತೆಗೆ ಆದರೂ, ಚಪಾತಿ ಜೊತೆಗೆ, ಪೂರಿ, ಆಮೇಲೆ ರೊಟ್ಟಿ, ಯಾವುದು ಇದರಲ್ಲಾದರೂ ನೀವು ಕಾಂಬಿನೇಷನ್ ಆಗಿ ಮಾಡ್ಕೋಬೋದು. ಆಮೇಲೆ ಅದ್ರ ಜೊತೆಗೆ ಚಿಕನ್ ಬಿರಿಯಾನಿ. ಬರ್ರಿ ಫ್ರೆಂಡ್ಸ್, ಇವತ್ತು ನಾನು ಮಾಡಿದಂಥ recipe Andhra style green chilli chicken ರೆಸಿಪಿನ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ನೀವು ಇದನ್ನು ಮನೇಲಿ ಒಂದು ಸಲ ಟ್ರೈ ಮಾಡಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಬರ್ರಿ, ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿರಿ, ನಾನು ಬಾಣಲಿಗೆ ಒಂದು 3ರಿಂದ 4 ಸ್ಪೂನಿನಷ್ಟು ನಾನು ಆಯಿಲ್ನ ಹಾಕ್ಕೊಂಡು, ಆಯಿಲ್ ಕಾದಾದಮೇಲೆ ಒಂದು ದೊಡ್ಡದೊಂದು ಸೈಜಿಂದ ಈರುಳ್ಳಿನ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೇನಿ. ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಇದನ್ನ ಫ್ರೈ ಮಾಡಬೇಕು. ಈ ಒಂದು ರೆಸಿಪಿ ಈಗ ಚಿಕನ್ನಾಗಂತೂ ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಅದರಲ್ಲೇ ಇದು ಒಂದು ಟೈಪು. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈಗ ನಾವು ಚಿಕನ್ ಅನ್ನೋದೇನೈತಲ್ಲ, ಅದಕ್ಕೆ ಜಸ್ಟ್ ಬರೀ ಒಂದು ಉಪ್ಪು, ಖಾರ, ಧನಿಯಾ ಪೌಡ್ರು ಹಾಕಿ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಿಂದ್ರೂ ಒಂಥರ ಟೇಸ್ಟ್. ಅದನ್ನು ಯಾವ ಥರ ಮಾಡ್ಕೊಂಡು ತಿಂದರೂ ಒಂದೊಂದು ಒಂದೊಂದು ಥರ ಟೇಸ್ಟಾಗಿ ಬರ್ತೈತೆ. ಅಷ್ಟು ಚೆನ್ನಾಗಿ ಆಗ್ತೈತಿ ಚಿಕನ್ನಿಂದ ಯಾವ ಐಟಮ್ ಮಾಡಿದ್ರೂ. ಇಲ್ಲಿ ನೋಡಿರಿ, ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿನ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕೇನಿ. ಈ ಒಂದು ರೆಸಿಪಿ ಸ್ವಲ್ಪ ಖಾರ ಖಾರವಾಗಿ ಇದ್ರನ್ನ ಟೇಸ್ಟ್ ರೀ ತಿನ್ನೋಕೆ. ಹಾಗಾಗಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ನಾನು ಜಾಸ್ತಿನ ಹಾಕ್ಕೊಂಡೇನಿ. ಆಮೇಲೆ ಒಂದು ಅರ್ಧ ಸ್ಪೂನಿನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಮನೇಲಿ ಮಾಡಿರೋದು, ಅದನ್ನ ಹಾಕ್ಕೊಂಡೇನಿ. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತೇನೆ ರೀ. ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಮೇಲೆ ಈ ಹಸಿಮೆಣ್ಸಿನ್ಕಾಯ್ದು ಫ್ಲೇವರು ಮಿಕ್ಸಾಗಿ ಎಷ್ಟು ಚೆನ್ನಾಗಿ ಘಮ ಕೊಡ್ತೈತಿ ಅಂತಂದ್ರೆ, ಯಾವಾಗ ಆಗ್ತತೋ ಯಾವಾಗ ತಿಂದೇನೋ ಅನಿಸ್ತೈತಿ, ಅಷ್ಟು ಫ್ಲೇವರ್ ಇರ್ತೈತಿ. ಇಲ್ಲಿ ನೋಡಿರಿ, ಒಂದು ದೊಡ್ಡದೊಂದು ಟೊಮ್ಯಾಟೊ ತಗೊಂಡೇನಿ. ಟೊಮ್ಯಾಟೊನ ಉದ್ದುದ್ದ ಹೆಚ್ಕೊಂಡು ಅದನ್ನು ಇದಕ್ಕೆ ಹಾಕಿ ಫ್ರೈ ಮಾಡ್ಕೊತ ಇದ್ದೀನಿ. ಟೊಮ್ಯಾಟೊ ಒಂದು ಸ್ವಲ್ಪ ಮೆತ್ತಗಾಗ್ಬೇಕ್ರಿ, ಹಾಗಾಗಿ ಇದನ್ನ ಒಂದು ನಿಮಿಷದಷ್ಟು ಫ್ರೈ ಮಾಡಿ ಇದನ್ನ ನಾನು ಮುಚ್ಚಿ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ಬಿಡ್ತೇನೆ. ಈ ಥರ ಒಂದು ನಿಮಿಷ ಮುಚ್ಚಿಟ್ಬಿಟ್ರೆ ಸಾಕು, ಟೊಮ್ಯಾಟೊ ಬೇಗನೆ ಮೆತ್ತಗಾಗ್ಬಿಡ್ತೈತಿ. ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಮೆತ್ತಗಾಗೈತಿ ಅಂತ. ಚಿಕನ್ ಇಷ್ಟಪಡೋ ಅಂಥವರಿಗೆ, ಅಂದ್ರೆ ಜಾಸ್ತಿ ಮಟನ್ಗಿಂತನೂ ಚಿಕನ್ ಪ್ರಿಯರು ಜಾಸ್ತಿ ಇರ್ತಾರೆ, ಅಂಥವರಿಗೆ ಈ ಥರ ವೆರೈಟಿ ವೆರೈಟಿ ಮಾಡಿಕೊಟ್ಬಿಟ್ರಪ್ಪ ಅಂತಂದ್ರಂತೂ ಇನ್ನಷ್ಟು ಅವರು ಚಿಕನ್ ಪ್ರಿಯರಾಗ್ಬಿಡ್ತಾರೆ, ಅಷ್ಟು ಚೆನ್ನಾಗಾಗ್ತೈತಿ ಇದು. ಇಲ್ಲಿ ನೋಡಿರಿ, ಅದೊಂದು ಸ್ವಲ್ಪ ಟೊಮ್ಯಾಟೊ ಮೆತ್ತಗಾದ್ಮೇಲೆ ಇದಕ್ಕೆ ನಾನು ಒಂದು 300ರಿಂದ 400 ಗ್ರಾಮ್ನಷ್ಟು ನಾನು ಚಿಕನ್ ತಗೊಂಡೇನಿ. ಅದನ್ನ ಇದಕ್ಕೆ ಹಾಕಿ ಇದನ್ನು ಒಂದು 2ರಿಂದ 3 ನಿಮಿಷ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಇದಕ್ಕೆ ನೆಕ್ಸ್ಟ್ ಒಂದು ಅರ್ಧ ಸ್ಪೂನಿನಷ್ಟು ನಾನು ಅರಶಿನ ಪುಡಿನ ಹಾಕ್ಕೊಂಡೇನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕ್ಯಂತ ಇದ್ದೀನಿ. ಆಮೇಲೆ ಇವೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಈಗ ಉಪ್ಪು ಅರಶಿನ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಆಗ್ತೈತಿ. ಆಮೇಲೆ ಸ್ವಲ್ಪ ನೀರು ಬಿಟ್ಕೊಂತೈತಿ ಇದು ಚಿಕನ್ನು. ಹಾಗಾಗಿ ಇದನ್ನ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಕಲರ್ ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಈಗ ನೋಡಿರಿ, ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡಿದ್ದು ಕೊತ್ತಂಬರಿ, ಆಮೇಲೆ ಪುದೀನ ಸೊಪ್ಪು ಅದನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಎರಡನ್ನು ಹಾಕಿ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಇಲ್ಲಿ ನೋಡಿರಿ, ಇದಕ್ಕೆ ಒಂದು ಕಾಲು ಸ್ಪೂನಿನಷ್ಟು ನಾನು ಧನಿಯಾ ಪೌಡ್ರನ್ನ ಹಾಕ್ತಿದ್ದೇನೆ ರೀ ಫ್ರೆಂಡ್ಸ್. ನಮ್ಮ ಮನ್ಯಾಗ ಅದ ನಿಮಗೆ ಈ ಹಿಂದಿನ ವಿಡಿಯೋ ಹೇಳ್ದಂಗೆ ನಾನು ನಮ್ಮ ಮನೇಲಿ ಪ್ರತಿಯೊಂದಕ್ಕೂ ಧನಿಯಾ ಪೌಡ್ರು ಇರಲೇಬೇಕು. ಯಾಕಂತಂದ್ರೆ ಅದು ಡೈಜೆಷನ್ಗೆ ಭಾಳ ಅನುಕೂಲ ಮಾಡಿಕೊಡ್ತೈತಿ. ಹಾಗಾಗಿ ಧನಿಯಾ ಪೌಡ್ರನ್ನ ಎಲ್ಲ ಪಲ್ಯಕ್ಕೂ ಆಮೇಲೆ ಮಸಾಲೆಗೂ ನಾನು ಈ ಒಂದು ಪೌಡ್ರನ್ನ ಯೂಸ್ ಮಾಡ್ತೇನೆ. ಇಲ್ಲಿ ನೋಡಿರಿ, ಚಿಕನ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಎಷ್ಟು ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿ ಕಾಣಿಸ್ತೈತಿ. ಆಮೇಲೆ ಇದಕ್ಕೆ ನೋಡಿರಿ, ಒಂದು ನೀರು ಕುಡಿಯೋ ಗ್ಲಾಸ್ನಷ್ಟು ನಾನು ನೀರನ್ನು ಇದಕ್ಕೆ ಹಾಕಿ ಇದನ್ನ ಕುದಿಸ್ಕೊಂತೇನೆ ರೀ. ಚಿಕನನ್ನು ಏನು ಈ ಕುಕ್ಕರಿಗೆ ಹಾಕೋಂಥ ಅವಶ್ಯಕತೆನೇ ಬರಲ್ಲ ರೀ. ಯಾಕಂತಂದ್ರೆ ಬೇಗ ಕುದ್ಬಿಡ್ತೈತಿ ಒಂದು 10 ನಿಮಿಷದಾಗನ. ಹಾಗಾಗಿ ಜಾಸ್ತಿ ಜನ ಯಾರು ಇದನ್ನು ಕುಕ್ಕರಿಗೆ ಹಾಕೋ ಅವಶ್ಯಕತೆನೇ ಬರೋಂಗಿಲ್ಲ. ಇಲ್ಲಿ ನೋಡಿರಿ, ಇದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದು 5ರಿಂದ 8 ನಿಮಿಷದ ತನಕ ಇದನ್ನ ಕುದಿಸ್ಕೊಂಡ್ಬಿಟ್ರೆ, ಆಮೇಲೆ ಅವಾಗವಾಗ ಒಂದು ಸ್ವಲ್ಪ ತೆಗೆದು ಕೈ ಆಡಿಸ್ತಾ ಇರ್ಬೇಕು ರೀ ಫ್ರೆಂಡ್ಸ್. ಇದು ಎಲ್ಲ ಮಸಾಲ ಥರ ಎಲ್ಲ ಹಾಕಿರ್ತೈತಲ್ಲ ಗ್ರೇವಿ, ಅದೆಲ್ಲ ತಳ ಹಿಡ್ಕೊಳ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅವಾಗವಾಗ ಕೈ ಆಡಿಸ್ತಾ ಇದನ್ನ ಮುಚ್ಚಿ ಬೇಯಿಸ್ಬೇಕು ಬೇಯೋ ತನಕ. ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಅಂತ. ಗ್ರೇವಿ ಎಲ್ಲ ಯಾವ ಥರ ಬಿಟ್ಕೊಂಡೈತೆ ನೋಡಿರಿ, ಅದು ನಾವು ಹಾಕಿರೋದು. ಯಾವಾಗಲೂ ಒಂದೇ ಥರ ಚಿಕನನ್ನು ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಆಮೇಲೆ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ನೋದು ಒಂದು ಹವ್ಯಾಸ ಅಂತ ನಾನು ಅನ್ಕೊಂತೀನಿ. ಇಲ್ಲಿ ನೋಡಿರಿ, ಇದಕ್ಕೆ ಲಾಸ್ಟಿಗೆ ಒಂದು ಕಾಲು ಸ್ಪೂನಿಗಿಂತನೂ ಕಡಿಮೆ ಆಗೋಷ್ಟು ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಆಮೇಲೆ ಒಂದು ಸ್ಪೂನಿನಷ್ಟು ನಾನು ನಿಂಬೆಹಣ್ಣಿನ ರಸನ ಇದಕ್ಕೆ ಹಿಂಡ್ಕಂತದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನು ಸರ್ವ್ ಮಾಡೋಕ್ಕೆ ಇದು ರೆಡಿ ಆಯ್ತು ರೀ ಫ್ರೆಂಡ್ಸ್. ಇದು ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಂಗೆ ಯಾರಾದರೂ ನನ್ನ ಈ ಒಂದು ವಿಡಿಯೋನ ಹೊಸದಾಗಿ ನೋಡೋರಿದ್ದರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋದಾಗ ಸಿಗೇನ್ರಿ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.